ಕೋನೇಟಿ ರಾಯಡುವಾಡು ಕೋನೇಟಿ ರಾಯಡುವಾಡು ಕೋನೇಟಿ ರಾಯಡುವಾಡು ಕೋನೇಟಿ ರಾಯಡುವಾಡು.
ದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀಂ ಪ್ರಚೋದಯಾತ್. ಇದು ಮಹಾಲಕ್ಷ್ಮಿ ನಾರಾಯಣ ದೇವರ ಸನ್ನಿಧಾನ. ಕುಮಾರ ಪಾರ್ಕ್ ವೆಸ್ಟಲ್ಲಿ ಇರತಕ್ಕಂಥ ಮಹಾಲಕ್ಷ್ಮಿ ದೇವಸ್ಥಾನ. ಇದು ಅತಿ ಸುಪ್ರಸಿದ್ಧವಾಗಿರತಕ್ಕಂಥ ದೇವಸ್ಥಾನ. ಕಳೆದ ಐವತ್ತ ಒಂದು ವರ್ಷದಿಂದ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ ಇವತ್ತಿಗೆ ಐವತ್ತೊಂದನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ವಿಶೇಷವಾಗಿ ವರಮಹಾಲಕ್ಷ್ಮಿಯ ಶ್ರಾವಣ ಸಂಪತ್ತು ಶುಕ್ರವಾರ ಎರಡನೇ ಶುಕ್ರವಾರದಂದು ಮಹಾಲಕ್ಷ್ಮೀ ದೇವರಿಗೆ ವಿಶೇಷವಾಗಿರತಕ್ಕಂತಹ ಪೂಜೆಯನ್ನು ಏರ್ಪಾಡು ಮಾಡಿದ್ದೀವಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗೋಪೂಜೆ, ಗಣಪತಿಯ ಪ್ರಾರ್ಥನೆ, ನಂತರ ಮಹಾಲಕ್ಷ್ಮೀ ದೇವಿಗೆ ಪಂಚಾಮೃತ ಅಭಿಷೇಕ, ಆನಂತರ ಮಹಾ ತೋಮಾಲ ಸೇವೆ ಅಲಂಕಾರದೊಂದಿಗೆ ಮಹಾನೈವೇದ್ಯ, ಮಹಾಮಂಗಳಾರತಿ ನಿರಂತರವಾಗಿ ಬೆಳಗ್ಗೆ ಆರು ಗಂಟೆಯಿಂದ ಇವತ್ತಿಷ್ಟೊತ್ತುವರೆಗೂ ನಡೀತಾ ಇದೆ. ರಾತ್ರಿ ಹನ್ನೊಂದು ಗಂಟೆವರೆಗೂ ವಿಶೇಷ ಪೂಜೆ ನಡೀತಾ ಇರ್ತದೆ. ಈ ದೇವಸ್ಥಾನದಲ್ಲಿ ವಿಶೇಷ ಏನು ಅಂತಂದರೆ, ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಸೇವೆಯನ್ನು ಸಲ್ಲಿಸಿ ಆ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ಮಹಾಲಕ್ಷ್ಮೀಂ ಸಮುದ್ದಿಶ್ಯ ನಿಶಿಭಾರ್ಗವಾಸರೆ ಇದಂ ಶ್ರೀ ಹೃದಯಂ ಜಪ್ತ್ವಾ ಪಂಚವಾರಂ ಧನಿ ಭವೇತ್. ಮಹಾಲಕ್ಷ್ಮೀ ದೇವಿ ಅವರಿಗೆಲ್ಲರಿಗೂ ವಿಶೇಷವಾಗಿರತಕ್ಕಂಥ ಅನುಗ್ರಹವನ್ನು ಮಾಡಿ ಆಶೀರ್ವಾದವನ್ನು ಕೊಡ್ತಾಳೆ. ಎಲ್ಲ ಭಕ್ತಾದಿಗಳು ಕೂಡ ಈ ವರಮಹಾಲಕ್ಷ್ಮಿ ಹಬ್ಬದಂದು ಮತ್ತು ವಿಶೇಷವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ದಸರಾ, ನವರಾತ್ರಿ, ದಸರಾ, ದೀಪಾವಳಿ, ಚಾ ಧನುರ್ಮಾಸ ಇವೆಲ್ಲದರಲ್ಲೂ ಕೂಡ ವಿಶೇಷವಾಗಿರತಕ್ಕಂಥ ಇಲ್ಲಿ ಪೂಜೆ ನಡೀತಾ ಇರ್ತದೆ. ಮುಂದೆ ಬರತಕ್ಕಂಥದ್ದು ದಸರಾದಲ್ಲೂ ಕೂಡ ಹತ್ತು ದಿನ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ನಡೀತದೆ. ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಮಹಾಲಕ್ಷ್ಮಿಯ ದರ್ಶನವನ್ನು ಪಡೆದು ಆ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಾವು ಈ ಮೂಲಕ ಕೇಳ್ಕೋತಾ ಇದ್ದೀವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದನ ರಾಘವೇಂದ್ರ. ಮೊದಲನೇದಾಗಿ karnataka ದ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾವು ನಮ್ಮ ಫ್ಯಾಮಿಲಿ ಸಮೇತರಾಗಿ ಶೇಷಾದ್ರಿಪುರಂನಲ್ಲಿರುವಂತಹ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ, ನಾವು ಆಗಾಗ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ನಮಗೂ ಕೂಡ ಹೀಗೆ ಯಾರೋ ಹೇಳಿದ್ರು, ಇಲ್ಲಿ ಬಂದು ಯಾವ ಯಾವುದೇ ರೀತಿಯಾದ ಸಂಕಲ್ಪಗಳಿದ್ರೆ ದೇವಿ ಮುಂದೆ ಸಂಕಲ್ಪ ಮಾಡಿದ್ರೆ ಖಂಡಿತವಾಗ್ಲೂ ಅದು ನೆರವೇರುತ್ತೆ ಅಂತ. ತುಂಬಾ ಜನ ಭಕ್ತಾದಿಗಳು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಮನ್ಸಲ್ಲಿ ಏನಿದೆ ಆ ಬೇಡಿಕೆಗಳನ್ನ ದೇವಿ ಮುಂದೆ ಇಟ್ಟು ಈಡೇರಿಸ್ಕೊಂಡಿದ್ದಾರೆ. ಹಾಗೆ ಪ್ರತಿಯೊಬ್ರು ನೀವು ಕೂಡ ಬೇರೆ ಊರಿಂದ ಆಗಿರ್ಬೋದು ಅಥವಾ ಬೆಂಗಳೂರಿನಲ್ಲಿದ್ರೆ ಒಂದು ಸರಿ ಈ ದೇವಸ್ಥಾನಕ್ಕೆ ಬಂದು ನಿಮ್ಮ ಸಂಕಲ್ಪನ ಹೇಳ್ಕೊಳ್ಳಿ, ನಿಮ್ಮ ಆಸೆಗಳನ್ನ ದೇವಿ ಮುಖಾಂತರ ಈಡೇರಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಅಷ್ಟೇ ಮಳೆ ಬರ್ತಾ ಇದ್ರು ಕೂಡ ಸಾವಿರಾರು ಜನ ದೇವಸ್ಥಾನಕ್ಕೆ ಬಂದು ದೇವಿ ದರ್ಶನನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ವಿಜೃಂಭಣೆಯಿಂದ ಇಲ್ಲಿ ಅಲಂಕಾರನ ಮಾಡಿದ್ದಾರೆ. ಮಹಾಲಕ್ಷ್ಮಿ ಎಷ್ಟೇ ಆದ್ರೂ ಅಲಂಕಾರ ಪ್ರಿಯೆ. ಇಡೀ ದೇವಸ್ಥಾನಕ್ಕೆ ಒಂದು ಸಾವಿರ ಟನ್
ಒಂದು ಟೈಮ್.
ಸಾರಿ ಒಂದು ಟನ್ ಹೂವಿನ ಹಾರಗಳನ್ನ ಹಾಕಿ ಅಲಂಕಾರ ಮಾಡಿದ್ದಾರೆ. ಸೊ ನಿಮ್ಗೆ ಯಾವಾಗ ಆಗುತ್ತೋ ಅವಾಗ ಬಂದು ದೇವಸ್ಥಾನದಲ್ಲಿ ದೇವಿನ ದರ್ಶ ದೇವಿ ದರ್ಶನ ತಗೊಂಡು ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you.
ಹಾಂ, ಸ್ಟಾರ್ಟ್ ಮಾಡೋಕೆ.
ಹಾಂ ಸರ್, ನಮಸ್ಕಾರ. ನಾನು ರಮೇಶ್ ತಾಪ್ಸೆ ಅಂತ ಅಂದ್ಬಿಟ್ಟು ಇಲ್ಲಿನ ಮಹಾಲಕ್ಷ್ಮಿ ಮಂದಿರ ಕುಮಾರ ಪಾರ್ಕ್ ಮ್ಯಾನೇಜಿಂಗ್ ಟ್ರಸ್ಟಿ ಆಗಿದ್ದೀನಿ. ಈ ಮಹಾಲಕ್ಷ್ಮಿ ಮಂದಿರದ ಒಂದು ಇತಿಹಾಸನೇ ಇದೆ. ಸುಮಾರು ಐವತ್ತೊಂದು ಐವತ್ತು ವರ್ಷ ಆಗಿ ಮತ್ತು ಐವತ್ತೊಂದನೇ ವರ್ಷಕ್ಕೆ ಇವತ್ತು ಪಾದಾರ್ಪಣೆ ಮಾಡಿದ್ದೀವಿ. ಇದರ ಫೌಂಡರು ಗಿರಿಜಾಬಾಯಿ ಅಂತಂದ್ಬಿಟ್ಟಿದೆ. ಅವರು ಅಂದಿನ ಕಾಲದಲ್ಲಿ ಒಂದು ಸಣ್ಣದಾಗಿ ಒಂದು ದೇವಸ್ಥಾನ ಮಾಡ್ಕೊಂಡ್ಬಿಟ್ಟು ಅದನ್ನು ನಡೆಸ್ತಾ ಬಂದರು. ಇದರ ವಿಚಾರ ಗೊತ್ತಾಗಿ ಅಂದಿನ ಕಾಲದಲ್ಲಿ ಮ ಮೈಸೂರು ಮಹಾರಾಣಿಯವರು ಬೆಂಗಳೂರಿಗೆ ಬಂದಾಗ ಈ ಈ ಒಂದು ದೇವಸ್ಥಾನಕ್ಕೆ ದೇವಾಲಯಕ್ಕೆ ಬರ್ತಾಯಿದ್ರು. ಕಂಟಿನ್ಯೂಸ್ ಬಂದಾಗೆಲ್ಲನೂ ಇಲ್ಲಿಗೆ ಬಂದು ಈ ದೇವ್ರನ್ನ ಕೃಪೆ ಇದು ಮಾಡಿ ಮತ್ತು ಇಲ್ಲಿ ಒಂದು ದೇವಸ್ಥಾನದಲ್ಲಿ ಸಂಕಲ್ಪ ಮಾಡಿಕೊಂಡ್ರು. ಆ ಸಂಕಲ್ಪ ನೆರವೇರಿರಬೇಕು. ಹಾಗಾಗಿಬಿಟ್ಟಿದೆ ಇಷ್ಟು ದೊಡ್ಡ ಮಟ್ಟದ ಒಂದು ಪ್ರಾಪರ್ಟಿನ ಈ ನಮ್ಮ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ದಾನವಾಗಿ ಅವರು ಬರ್ಕೊಟ್ರು. ಇವರು ಗಿರಿಜಾಬಾಯಿಯವರು ಮದುವೆ ಮಾಡ್ಕೊಂಡಿಲ್ಲ ಮತ್ತು ಅವ್ರ ಸಂತಾನನೂ ಇಲ್ಲದೆ ಇರೋ ಕಾರಣಕ್ಕೆ ಇದನ್ನು ಎ ಬಿ ಕೆ ಮಹಾಸಭಾ ಭಾವಸಾರದು ಇದಕ್ಕೆ ಈ ಟ್ರಸ್ಟಿಗೆ ಈ ಪ್ರಾಪರ್ಟಿನ ಬರ್ಕೊಟ್ರು. ಅಂದಿನಿಂದ ಇವತ್ತವರೆಗೂ ನಮ್ಮ ಎ ಬಿ ಕೆ ಮಹಾಸಭಾ ಅವರು ಇದನ್ನು ಈ ಒಂದು ದೇವಸ್ಥಾನನ ನೋಡ್ಕೊಳ್ತಾ ಇದ್ದೀವಿ.
ಎರಡು ನಿಮಿಷ ಆಫ್ ಮಾಡಿ, ಸೌಂಡ್ ಬರ್ತಿದೆ ಕೆಳಗೆ.
ಮತ್ತು ನಾವು ಒಂದು ನೂತನವಾಗಿ ಒಂದು ಟ್ರಸ್ಟ್ ಆಯಿತು. ಈ ಟ್ರಸ್ಟ್ ಪ್ರಕಾರ ನಾವು ಮೂರು ವರ್ಷದಿಂದ ಪ್ರತಿ ಹಬ್ಬಕ್ಕೂ ನಾನಾ ರೀತಿಯಲ್ಲಿ ನಾವು ಒಂದು ದೇವಸ್ಥಾನಕ್ಕೆ ಪೂಜೆ ಇರ್ಬೋದು ಮತ್ತು ಅಲಂಕಾರ ಇರ್ಬೋದು ವಿಜೃಂಭಣೆಯಿಂದ ಮಾಡ್ತಾ ಬರ್ತಾ ಇದ್ದೀವಿ. ಈ ಬಾರಿ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಹೂವಿನಲ್ಲಿ ವಿಜೃಂಭಣೆಯಿಂದ ನಾವು ಅಲಂಕಾರ ಮಾಡಿದ್ದೀವಿ. ಸುಮಾರು ಒಂದು ಟನ್ ಅಷ್ಟು ಒಂದು ದೇ ಹಾರ ಇದನ್ನು ಹೂವು ಹೂವು ಇದ್ದ ಹೂವು ಹೂವುಗಳಿಂದ ನಾವು ವಿಜೃಂಭಣೆಯಿಂದ ಅಲಂಕಾರ ಎಲ್ಲ ಮಾಡಿದ್ದೀವಿ. ಮತ್ತು ಈ ದೇವಸ್ಥಾನಕ್ಕೆ ಬೆಳಗ್ಗೆ ಭಕ್ತಾದಿಗಳು ಒಂದು ಜನರ ಜೊತೆ ಮಾತಾಡಿದಾಗ ಅವ್ರು ಹೇಳ್ತಿದ್ರು, ನೋಡಿ ನನಗೆ ಇಷ್ಟು ವಯಸ್ಸಾಗಿದೆ, ನಾವು ಐವತ್ತು ವರ್ಷದಿಂದನೂ ಬರ್ತಾಯಿದ್ದೀವಿ, ನಾನು ಬರೋದಲ್ಲದೆ ನನ್ನ ಮಕ್ ಮಕ್ಕಳು ನೆಕ್ಸ್ಟ್ ಜನ್ರೇಷನ್ ನನ್ನ ಮಕ್ಕಳು ಮತ್ತು ಮೊಮ್ಮಕ್ಕಳು ಈ ಮೂರು ಜನ್ರೇಷನಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ ಅಂತ. ಸೊ ಅವ್ರಿಗೆ ಅವ್ರು ಏನು ಸಂಕಲ್ಪ ಮಾಡ್ಕೊಂಡಿದ್ದಾರೆ ಭಕ್ತರು, ಅವ್ರದೆಲ್ಲ ನೆರವೇರಿರೋದ್ರಿಂದ ಕಂಟಿನ್ಯೂಸ್ ಆಗಿ ಅವರು ಬರ್ತಾ ಇದ್ದಾರೆ. ಬೆಳಗ್ಗಿಂದ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾವಿರಾರು ಜನ ಸಾವಿರಾರು ಜನ ಬಂದು ಈ ತಾಯಿ ಆಶೀರ್ವಾದ ಪಡಿತಾ ಇದ್ದಾರೆ.
ತಾವು ಅಷ್ಟೇ ಬೆಂಗಳೂರಿಂದ ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ತಾಯಿ ಆಶೀರ್ವಾದ ಪಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನೀವೇನು ಸಂಕಲ್ಪ ಮಾಡ್ಕೊಳ್ತೀವಿ ಖಂಡಿತ ಅದು ನೆರವೇರುತ್ತೆ. ನಮಗೆಲ್ಲ ನೆರವೇರಿದೆ. ಹಾಗಾಗಿ ನಾವು ಹೇಳ್ತೀವಿ, ಖಂಡಿತ ಬಂದು ತಾಯಿ ಆಶೀರ್ವಾದ ಪಡಿಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತೀವಿ. ನಮಸ್ಕಾರ.